ಸ್ನೇಹಿತರೆ, ಮತ್ತೊಂದು ಅತ್ಯುತ್ತಮವಾದ ಮಾಹಿತಿ ತಮ್ಮ ಮುಂದೆ ಬರ್ತಾ ಇದೆ ನೋಡಿ. ಪ್ರೋ ಕಬಡ್ಡಿ ಚಾಂಪಿಯನ್ಸ್ ಲೀಗ್ ಎರಡು ಸಾವಿರದ ಇಪ್ಪತ್ತ್ಮೂರು. ಯಾಕೆ ಸರ್ ಈ ಪ್ರಶ್ನೆ ಇವತ್ತು ಕೈಗೆತ್ಕೊಂಡಿದ್ದೀರಾ ಅಂತ ನೀವು ಅನ್ಬೋದು. ಸೊ ವೆರಿ ಇಂಟ್ರೆಸ್ಟಿಂಗ್ ಇದು. ಕೆ ಎ ಎಸ್ ಅಲ್ಲಿ ಎರಡು ಸಾವಿರದ ಹದಿನೇಳರ ಕೆ ಎ ಎಸ್ ಅಲ್ಲಿ ಬಂದಿರೋ ಒಂದು ಪ್ರಶ್ನೆ ನೋಡಿದೆ ಇವತ್ತು. ಎರಡು ಸಾವಿರದ ಹದಿನೇಳರಲ್ಲೇ ಈ ಪ್ರಶ್ನೆ ಕೇಳ್ಬಿಟ್ಟಿದ್ದಾರೆ. ಪ್ರೋ ಕಬಡ್ಡಿ ಪಂದ್ಯಾವಳಿಗಳಿಗಾಗಿ ಬೆಂಗಳೂರು ಬುಲ್ಸ್ ತಂಡದ ಕ್ಯಾಪ್ಟನ್ರಾಗಿ ಯಾರನ್ನ ನೇಮಿಸಲಾಗಿತ್ತು ಅಂತ. ಸೊ ಆ ನಿಟ್ಟಿನಲ್ಲಿ ಈ ವರ್ಷದಲ್ಲೂ ಕೂಡ ತಮಗೆ ಈ ಕೆ ಎ ಎಸ್ ಹುದ್ದೆಗಳ ನೇಮಕಾತಿ ಆಗ್ಬೋದು ಅಂತ ಇದೆ. ಸೊ ಆ ನಿಟ್ಟಿನಲ್ಲಿ ಈ ವರ್ಷದ ತಂಡದ ನಾಯಕರುಗಳನ್ನು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಎರಡು ಸಾವಿರದ ಹದಿನೇಳರ ಪ್ರೋ ಕಬಡ್ಡಿಗೆ ಬೆಂಗಳೂರು ಬುಲ್ಸ್ನ ತಂಡದ ನಾಯಕರಾಗಿ ಅವತ್ತು ರೋಹಿತ್ ಕುಮಾರ್ ಅವರು ಇದ್ದರು ಎರಡು ಸಾವಿರದ ಹದಿನೇಳರಲ್ಲಿ. ಈಗ ಅದಕ್ಕಿಂತನೂ ಕೂಡ ತಂಡಗಳ ಸಂಖ್ಯೆ ಜಾಸ್ತಿ ಆಗಿದೆ, ತಂಡದ ನಾಯಕರುಗಳ ಪಟ್ಟಿಯೂ ಕೂಡ ಬದಲಾವಣೆ ಆಗಿದೆ. ಸೊ ಹಾಗಾಗಿ ಆ ಅಷ್ಟು ಜನರ ಒಂದು ಕ್ವಿಕ್ ರಿವ್ಯೂವನ್ನು ನೀವು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಬೆಂಗಳೂರು ಬೆಂಗಾಲ್ ವಾರಿಯರ್ಸ್ಗೆ ಈಗ ಮಹೀಂದರ್ ಸಿಂಗ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬೆಂಗಾಲ್ ವಾರಿಯರ್ಸ್ಗೆ ಮಹೀಂದರ್ ಸಿಂಗ್ ಅವರು. ನೋಡಿ, ಬೆಂಗಳೂರು ಬುಲ್ಸ್ಗೆ ಮಾತ್ರ ಸೌರಭ್ ನಂದಾಲ್ ಅವರು ಆಗಿದ್ದಾರೆ. ಹಿಂದೆ ರೋಹಿತ್ ಕುಮಾರ್ ಅವ್ರ ಮುಗ್ ಪೀರಿಯಡ್ ಮುಗಿದ ಮೇಲೆ ಈಗ ಸೌರಭ್ ನಂದಾಲ್ ಬೆಂಗಳೂರು ಬುಲ್ಸ್ಗೆ ಆಗಿದ್ದಾರೆ. ಸಾಮಾನ್ಯ ಇದನ್ನು ಒಂದು ನೀವು ಜಾಸ್ತಿ ನೆನ್ಪಿಟ್ಕೋಬೇಕಾಗುತ್ತೆ. ಬೆಂಗಳೂರು ಬುಲ್ಸ್ ಸೌರಭ್ ನಂದಾಲ್. ದಬಾಂಗ್ ದೆಲ್ಲಿ ನವೀನ್ ಕುಮಾರ್ ಅವರಾಗಿದ್ದಾರೆ ದಬಾಂಗ್ ದೆಲ್ಲಿಗೆ. ಗುಜರಾತ್ ಜೈಂಟ್ಸ್ಗೆ ಫಾಜಲ್ ಅತ್ರಚಲಿ ಅಂತೇಳಿ ಗುಜರಾತ್ ಜೈಂಟ್ಸ್. ಹರಿಯಾಣ ಸ್ಟೀಲರ್ಸ್ಗೆ ಮೋಹಿತ್ ನಂದಾಲ್. ನೆನ್ಪಿಟ್ಕೊಳ್ಳಿ, ಸೌರಭ್ ನಂದಾಲ್ ಕೊಟ್ಟರೆ ಬೆಂಗಳೂರು ಬುಲ್ಸ್, ಮೋಹಿತ್ ನಂದಾಲ್ ಕೊಟ್ಟರೆ ಹರಿಯಾಣ ಸ್ಟೀಲರ್ಸ್. ಇಂಥ ಕನ್ಫ್ಯೂಸ್ ಇರೋವನ್ನೇ ಕೊಡ್ತಾರೆ ನಿಮಗೆ. ಹಾಗಾಗಿ ಬೆಂಗಳೂರು ಬುಲ್ಸ್ಗೆ ಸೌರಭ್ ನಂದಾಲ್, ಹರಿಯಾಣ ಸ್ಟೀಲರ್ಸ್ಗೆ ಮೋಹಿತ್ ನಂದಾಲ್ ಅಂತ. ಇನ್ನು ಜೈಪುರ ಪಿಂಕ್ ಪ್ಯಾಂಥರ್ಸ್ಗೆ ಸುನಿಲ್ ಕುಮಾರ್ ಮಲ್ಲಿಕ್ ಅವರು ಕೂಡ. ಆಮೇಲೆ ಪಾಟ್ನಾ ಪೈರೇಟ್ಸ್ಗೆ ನೀರಜ್ ಕುಮಾರ್ ಅವರು, ಪುಣೇರಿ ಪಲ್ಟನ್ಗೆ ಅಸ್ಲಂ ಇನಾಮ್ದಾರ್, ತಮಿಳ್ ತಲೈವಾಗೆ ಸಾಗರ್ ರಾಠಿ. ಆದರೆ ವೆರಿ ಇಂಪಾರ್ಟೆಂಟ್, ಈ ಸಾರಿ ನೀವು ನೆನ್ಪಿಡ್ಕೋಬೇಕು, ತೆಲುಗು ಟೈಟನ್ಸ್. ಬೆಂಗಳೂರು ಬುಲ್ಸ್ಗಿದ್ದಂಥ ಪವನ್ ಕುಮಾರ್ ಸೆಹರಾವತ್ ಈಗ ತೆಲುಗು ಟೈಟನ್ಸ್ನ ಕ್ಯಾಪ್ಟನ್. ತೆಲುಗು ಟೈಟನ್ಸ್ಗೆ ಪವನ್ ಕುಮಾರ್ ಸೆಹರಾವತ್. You Mumba ನೆನ್ಪಿಟ್ಕೊಳ್ಳಿ, ಸುರಿಂದರ್ ಸಿಂಗ್ ಅವರು ಯು ಮುಂಬಾಕ್ಕೆ. ಯು ಪಿ ಯೋಧಾಸ್ಗೆ ಪ್ರದೀಪ್ ನರ್ವಾಲ್. ನೆನ್ಪಿಟ್ಕೊಳ್ಳಿ, ಪ್ರದೀಪ್ ನರ್ವಾಲ್. ಡುಬ್ಕಿ ಹೊಡೆಯೋದ್ರಲ್ಲಿ ಫೇಮಸ್ ಆಗಿದ್ದ ಪ್ರದೀಪ್ ನರ್ವಾಲ್ ಈಗ ಯು ಪಿ ಯೋಧಾಸ್ಗೆ ಅವರು ಕ್ಯಾಪ್ಟನ್ಸ್. ಹಾಗಾಗಿ ಇವತ್ತಿಗೆ ನಿಮಗೆ ನೆನಪಿರಬೇಕಾಗಿರ್ತಕ್ಕಂಥ ಇಷ್ಟು ಜನರು ಕೂಡ ನಿಮಗೆ ಭಾಳ ಇಂಪಾರ್ಟೆಂಟಾಗಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ಓಕೆ, ಹಾಗಾಗಿ ಇಷ್ಟು ತಂಡಗಳು ಕೂಡ ಇವತ್ತಿನ ನಮ್ಮ ಯಾವುದು ಪ್ರೋ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಆಡ್ತಾ ಇದ್ದಾವೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನೋಡಿದ ಮೇಲೆ ಇದರಲ್ಲಿ ಒಂದು ಸಾರಿ ರಿವ್ಯೂ ಮಾಡ್ಕೊಳ್ಳಿ. ಆ ಮುಖಾಂತರ ತಾವು ಕೂಡ ಸಕ್ಸಸ್ಸನ್ನು ಪಡಿಬೋದು ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.